ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಕಾವೇರಿ. ನಾವು ಒಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡ್ಬಿಟ್ಟು ಹಾಕ್ತಾ ಇದೀವಿ ಫ್ರೆಂಡ್ಸ್. ದಯವಿಟ್ಟು ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋನ ನೋಡಿ. ಯಾಕೆಂತಂದ್ರೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋನು ಒಂದಕ್ಕೊಂದು ಲಿಂಕ್ ಇರುತ್ತೆ. ಹಾಗಾಗಿ ಹೊಸದಾಗಿ ನೋಡ್ತಿರೋರು ದಯವಿಟ್ಟು ಹಳೆ ವಿಡಿಯೋಸ್ ನೋಡ್ಕೊಂಡು ಬನ್ನಿ. ನಮ್ಮ ಒಂದು ಚಾನಲಲ್ಲಿ ಟ್ರಾಜಿಡಿ, ಕಾಮಿಡಿ, ಸೆಂಟಿಮೆಂಟ್, ಲವ್ ಎಲ್ಲ ತರಹದ ವಿಡಿಯೋ ಸಿಗುತ್ತೆ. ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇನ್ನೂ ಜಾಸ್ತಿ ಎಪಿಸೋಡ್ಗಳು ಆಗಿಲ್ಲ, ಆಗೋದಕ್ಕಿಂತ ಮುಂಚೆಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ಗೆ ಎಲ್ಲರಿಗೂ MSN Cartoon Kannada channel ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ. ನಾವು ಪ್ರತಿದಿನ ಒಂದು ವಿಡಿಯೋನ ಹಾಕ್ತಾ ಇದೀವಿ. ನೀವು ಹೀಗೆ ಸಪೋರ್ಟ್ ಮಾಡ್ತಾ ಬಂದ್ರೆ ದಿನಕ್ಕೆ ನಾವು 2 ವಿಡಿಯೋ ಹಾಕೋದಕ್ಕೆ ಶುರು ಮಾಡ್ತೀವಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇಷ್ಟು ದೂರ ಏನಕ್ಕೆ ಕರ್ಕೊಂಬಂದ್ರಿ? ಅಲ್ಲೇ ಮನೆ ಹತ್ರ ಎಲ್ಲಾದ್ರೂ ಹೋಗಿದ್ರೆ ಆಗಿರ್ತಿತ್ತು. ಅದೇ ನಾವು ಫಸ್ಟ್ ಟೈಮ್ ಮೀಟ್ ಮಾಡಿದ್ವಲ್ಲ ಆ ಕೆರೆ ಹತ್ರ, <laughs> ಅದೇ ನೀವು ಬಂದು ಬಿದ್ರಲ್ಲ, ಅಲ್ಲೇ ಚೆನ್ನಾಗಿತ್ತಲ್ಲ.
ಓಹ್ ಹೌದಲ್ಲ, ಹೋಗ್ಲಿ ಬಿಡು, ನೆಕ್ಸ್ಟ್ ಟೈಮು ಅಲ್ಲಿಗೆ ಹೋಗೋಣ. ನಾನು ನಮ್ಮೂರಿಂದ ಬರ್ತಾ ಈ ಪ್ಲೇಸ್ನ ನೋಡ್ಕೊಂಡು ಬಂದೆ, ಇದು ತುಂಬಾ ನನಗೆ ಇಷ್ಟ ಆಯ್ತು. ನಿನ್ನ ಒಂದ್ಸರಿ ಇಲ್ಲಿ ಕರ್ಕೊಂಡ್ ಬರ್ಬೇಕು ಅಂತಾನೆ ನಾನು ನಿಮ್ಮ ಮನೆಗೆ ಬಂದು ಕರ್ಕೊಂಡು ಬಂದಿದ್ದು. ಯಾಕೆ ಕಾವೇರಿ, ಇಷ್ಟ ಆಗ್ಲಿಲ್ವಾ?
ಅಯ್ಯೋ ಹಾಗಲ್ಲಪ್ಪ, ಇಷ್ಟ ಆಯ್ತು. ಅಂದ್ರೆ ಅಣ್ಣನ ಹತ್ರ ನೀವು ಇಲ್ಲೇ ಹತ್ರದಲ್ಲಿ ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳಿದ್ರಲ್ಲ, ಇಷ್ಟು ದೂರ ಕರ್ಕೊಂಡ್ ಬರ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಅಲ್ಲ ಕಾವೇರಿ, ಪ್ರತಿಯೊಂದನ್ನು ಮನೇಲಿ ಹೇಳಕ್ಕಾಗುತ್ತಾ? ಅದು ದೊಡ್ಡವ್ರು ಹೇಳಿದ್ರೆ ಇಷ್ಟು ದೂರ ಕರ್ಕೊಂಡು ಹೋಗ್ತಿದ್ದೀನಿ, ಅದು ಮದ್ವೆಗಿಂತ ಮುಂಚೆಗೆ ಅಂದ್ರೆ ಎಷ್ಟು ಗಾಬರಿ ಆಗ್ತಾರೆ ಹೇಳು. ಹೋಗ್ಲಿ ಬಿಡು, ನಾನು ನಿನ್ಗೋಸ್ಕರ ನಿನ್ನ ಇಂಥ ಪ್ಲೇಸ್ ಕರ್ಕೊ ಬರ್ಬೇಕು ಅಂತಾನೆ ನನ್ನ ಮನೇಲೂ ಕೂಡ ಹೇಳಿಲ್ಲ ಗೊತ್ತಾ. ಇಲ್ಲೇ ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು ನಿನ್ನ ಇಲ್ಲೇ ಕರ್ಕೊಬರೋಣ ಅಂತ ಬಂದಿದ್ದೀನಿ ಕಾವೇರಿ.
ಹೌದಾ? ಅಲ್ಲ, ನೀವು ಯಾಕೆ ಹಂಗೆ ಮಾಡಕ್ ಹೋದ್ರಿ? ಹೇಳ್ಬೇಕು ತಾನೇ ಮನೇಲಿ.
ಇಲ್ಲ ಕಾವೇರಿ, ಹೇಳಿದ್ರೆ ಅಮ್ಮ ಮದ್ವೆಗಿನ್ನ ಮುಂಚೆಗೆ ಎಲ್ಲೂ ಹೋಗೋದ್ ಬೇಡ ಹಂಗೆ ಹಿಂಗೆ ಅಂತ ಅಂತಾರೆ. ನಿನಗೆ ಗೊತ್ತಲ್ಲ ಹಳೆ ಕಾಲದವ್ರು ಸ್ವಲ್ಪ ಹಾಗೇನೆ, ಮದ್ವೆಗಿನ್ನ ಮುಂಚೆಗೆ ಮಾತಾಡೋದಕ್ಕೆ ಬಿಡೋದಿಲ್ಲ, ಅಂತದ್ರಲ್ಲಿ ಹೊರಗಡೆ ಕರ್ಕೊಂಡು ಹೋಗಕ್ಕೆ ಒಪ್ಕೋತಾರಾ?
ಅದೇನೋ ಸರಿನೇ. ಆದರೆ ನಮ್ಮ ಅಣ್ಣ ನೋಡಿ, ನೀವು ಕೇಳಿದ ತಕ್ಷಣ ಕಳಿಸೇ ಬಿಟ್ಟು ನನ್ನನ್ನು.
ನಿಮ್ಮ ಅಣ್ಣಂಗೇನು ಏಜ್ ಆಗಿದ್ಯಾ? ನಿಮ್ಮ ಅಣ್ಣ ಒಪ್ಕೋತಾರೆ ಪಾಪ, ಈಗಿನ ಕಾಲದವ್ರ ಕಷ್ಟ ಏನು ಅಂತ. ಅದ್ ಬಿಡು ಕಾವೇರಿ, ನಿಂತ ಇದೆಯಲ್ಲ, ಕುತ್ಕೋ, ಕುತ್ಕೊಂಡು ಮಾತಾಡೋಣ.
ಇಲ್ಲ.
ಹಾ ಇಲ್ಲೇನೆ.
ಅಲ್ಲ, ಯಾರಾದ್ರೂ ನೋಡಿದ್ರೆ?
ನೋಡಿದ್ರೆ ಇಲ್ಲ ಕಾವೇರಿ, ಇಲ್ಲಿ ಯಾರು ಅಷ್ಟೊಂದು ಜನ ಬರೋದಿಲ್ಲ. ಬಂದ್ರು ಹೇಳೋಣ ಬಿಡು, ನಾವಿಬ್ರು ಮದ್ವೆ ಮಾಡ್ಕೋತಿದೀವಿ ಅಂತ.
ಇಲ್ಲಿ ಬೇಡ, ಅಲ್ಲಿ ನೋಡಿ, ಅಲ್ಲಿ ಮುಂದೆ ನೀರು ಹರಿತಾ ಇದೆಯಲ್ಲ, ಅಲ್ಲಿ ಹೋಗೋಣ, ಬರ್ತೀರಾ?
ಓ ಅಲ್ಲ, ಸರಿ ಆಯ್ತು ಬಾ ಹೋಗೋಣ.
ಬನ್ನಿ, ಇಲ್ಲೇ ಕುತ್ಕೊಳ್ಳೋಣ.
ಹಾ ಕಾವೇರಿ ಆಯ್ತು, ಇಲ್ಲೇ ಕುತ್ಕೊಳ್ಳೋಣ. ಹಾ ಕಾವೇರಿ, ಮತ್ತೆ ಏನ್ ಸಮಾಚಾರ?
ಹಾ, ನಂದೇನೂ ಇಲ್ಲಪ್ಪ, ನೀವೇನಾದರೂ ಹೇಳಿ ಕೇಳ್ತೀನಿ.
ಹಾಗಲ್ಲ ಕಾವೇರಿ, ನಮ್ಮಿಬ್ರ ಬಗ್ಗೆ ಏನಾದ್ರೂ ಮಾತಾಡು. ನನ್ನ ಬಗ್ಗೆ ಏನ್ ಅನ್ಸುತ್ತೆ ನಿನಗೆ? ನಾನು ನಿನಗೆ ಮನ್ಸಾರೆ ಇಷ್ಟ ಆಗಿದ್ದೀನಿ ತಾನೆ? ಯಾಕಂದ್ರೆ ಬಲವಂತದಿಂದ ಏನು ಪಡ್ಕೊಳಕ್ ಆಗಲ್ಲ. ನಿಮ್ಮ ಮನೆಯವ್ರು ಹೇಳಿದ್ರು ಅಂತ ನೀನೇನು ಒಪ್ಕೊಂಡಿಲ್ಲ ತಾನೆ?
ನಾನು ಏನಂತ ಹೇಳಿ, ಆದರೆ ಒಂದು ಮಾತ್ರ ಸತ್ಯ, ನಮ್ಮಣ್ಣ ನಿಮ್ಮನ್ನ ಬಿಟ್ಟು ಬೇರೆ ಯಾರನ್ನು ತೋರಿಸಿದ್ರು ನಾನು ಮದುವೆ ಮಾಡ್ಕೊಳಕ್ಕೆ ಸಂತೋಷವಾಗಿ ಒಪ್ಕೋತಾ ಇದ್ದೆ.
ಓ, ಹಾಗಿದ್ರೆ ನಾನು ನಿನ್ಗೆ ಇಷ್ಟ ಆಗ್ಲಿಲ್ವಾ?
ಇಷ್ಟ ಆಗಿಲ್ಲ ಅಂತ ಅಲ್ಲ, ನನ್ನ ಪಾಲಿಗೆ ನಮ್ಮಣ್ಣ ದೇವ್ರಿದ್ದಾಗೆ, ತಂದೆ ತಾಯಿ ಎಲ್ಲನೂ ಆಗಿದ್ದ, ಮುಂದಕ್ಕೂ ಆಗಿರ್ತಾನೆ. ಅವ್ನು ಬಿಟ್ಟರೆ ನನಗೆ ಬೇರೆ ಪ್ರಪಂಚನೇ ಇಲ್ಲ. ನಾನು ಯಾವ ಪ್ರಪಂಚನೂ ನೋಡಿಲ್ಲ, ನನಗೆ ಬೇಕಾಗೂ ಇಲ್ಲ. ನಮ್ಮಣ್ಣ ಅಂದ್ರೆ ನನ್ನ ಜೀವ, ನನ್ನ ಸರ್ವಸ್ವ. ದಯವಿಟ್ಟು ನಾನು ಈ ರೀತಿಯೆಲ್ಲ ಮಾತಾಡ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನಮ್ಮ ಅಪ್ಪ ಅಮ್ಮ ತೀರೋದಾಗ ನಾನು ಚಿಕ್ಕ ಮಗು, ಪುಟ್ಟ ಮಗು ನಾನು. ಆ ಪುಟ್ಟ ಮಗುನ ಇಟ್ಕೊಂಡು ನಮ್ಮಣ್ಣ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾನೆ ಅಂದರೆ ಆ ದೇವ್ರಿಗೆ ಗೊತ್ತು, ಇಡೀ ಊರವ್ರಿಗೆ ಗೊತ್ತು ನಮ್ಮಣ್ಣ ಎಂತವನು ಅಂತ. ಅಷ್ಟು ಚಿಕ್ಕ ಮಗುವಿಂದ ಇಷ್ಟು ದೊಡ್ಡೋಳಾಗಿ ಮಾಡಿದ್ದಾನೆ, ಓದಿಸಿದಾನೆ, ಹೊಟ್ಟೆ ತುಂಬ ಊಟ ಹಾಕಿ ಅವನು ಉಪವಾಸ ಇರ್ತಿದ್ದ. ಹೇಗೋ ಅಪ್ಪ ಅಮ್ಮ ಬಿಟ್ಟಿರೋ ಮನೆ ಇದೆ, ಹಾಗಾಗಿ ನಾವು ಬೀದಿಗೆ ಬರಲಿಲ್ಲ. ಮನೆ ಇಲ್ದಿದ್ರು ನಮ್ಮಣ್ಣ ಬೀದಿಲಿ ಮಾತ್ರ ಬಿಡ್ತಿರ್ಲಿಲ್ಲ ನನ್ನ. ದೇವ್ರ ದಯೆಯಿಂದ ಅದೊಂದು ನಮಗೆ ಉಳ್ಕೋತು. ಇಷ್ಟು ವರ್ಷ ನಮ್ಮಣ್ಣ ನನಗೋಸ್ಕರ ಓದು ಬರಹ ಕಲೀಲಿಲ್ಲ, ನನ್ನನ್ನು ಮಾತ್ರ ಓದಿಸ್ತಾ ಅವ್ನು ಕಷ್ಟಪಟ್ಟು ದುಡ್ದು ನನ್ನ ಸಾಕಿದಾನೆ. ಈಗ ಮದುವೆ ಮಾಡೋದಕ್ಕೂ ಅಷ್ಟೇ ಎಷ್ಟೊಂದೆಲ್ಲ ಖರ್ಚು ಬರುತ್ತೆ, ಎಷ್ಟೆಲ್ಲ ಒದ್ದಾಡ್ತಿದ್ದಾನೆ ಅಂತ ನನಗೆ ಗೊತ್ತಿದೆ. ಅದಕ್ಕೇನೆ ನಾನು ಯಾವ ಹುಡುಗನೂ ಕೂಡ ಕಣ್ಣೆತ್ತು ನೋಡಿಲ್ಲ. ಈ ಪ್ರೀತಿ ಗೀತಿ ಅನ್ನೋದು ನನ್ನ ಜೀವನದಲ್ಲಿ ಬರಲೇ ಇಲ್ಲ. ನಮ್ಮಣ್ಣ ಯಾರನ್ನು ತೋರಿಸ್ತಾನೋ ಅಂಥವ್ರನ್ನೇ ಮದುವೆ ಮಾಡ್ಕೋಬೇಕು ಅಂತ ನಾನು ಮುಂಚೆನೇ ಫಿಕ್ಸ್ ಆಗ್ಬಿಟ್ಟಿದೆ. ಅವ್ನು ಕುರುಡ ಆಗಿರ್ಲಿ, ಕುಂಟ ಆಗಿರ್ಲಿ, ಅಂಗವಿಕಲ ಆಗಿರ್ಲಿ, ಕುರೂಪ ಆಗಿರ್ಲಿ, ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊತಿರ್ಲಿಲ್ಲ. ನಾನು ಖಂಡಿತವಾಗ್ಲೂ ಸಂತೋಷದಿಂದ ಮದುವೆ ಮಾಡ್ಕೋತಿದ್ದೆ.
ಓಹ್ ಕಾವೇರಿ, ನಿಮ್ಮಣ್ಣ ನಿಜವಾಗ್ಲೂ ಗ್ರೇಟ್. ಚಿಕ್ಕ ವಯಸ್ಸಿಂದ ಇಷ್ಟೊಂದು ಕಷ್ಟಪಟ್ಟಿದ್ದಾರಾ? ಅಲ್ಲ ಕಾವೇರಿ, ಯಾರು ನಿಮ್ ಕಡೆ ರಿಲೇಟಿವ್ಸ್ ಯಾರು ಸಹಾಯಕ್ಕೆ ಬರ್ಲಿಲ್ವಾ?
ಎಲ್ಲಿ ರಿಲೇಟಿವ್ಸ್? ಅಪ್ಪ ಅಮ್ಮ ತೀರೋದ್ಮೇಲೆ ಎಲ್ಲಿ ನಮ್ಮನೆಗೆ ಬಂದು ನಮಗೆ ಹೊರೆ ಆಗ್ಬಿಡ್ತಾರೋ, ಮುಂದೆ ನಾವು ನೋಡ್ಕೋಬೇಕಾಗುತ್ತೋ ಅಂತ ನಮ್ಮನ್ನ ಹತ್ರ ಕೂಡ ಸೇರಿಸ್ಲಿಲ್ಲ ಅವರು. ಆದ್ರೂ ನಮ್ಮಣ್ಣ ಹೆದರಲಿಲ್ಲ. ಅವನ ಕಾಲ್ ಮೇಲೆ ಅವನೇ ನಿಂತ್ಕೊಂಡು ದುಡ್ದು ನನ್ನನ್ನು ಹಠದಿಂದ ಸಾಕಿದ್ದಾನೆ.
ಓಹ್ ಹೌದಾ ಕಾವೇರಿ, ನಿಜನಾ?
ಹೌದು ರೀ, ನಾನು ಹೇಳಿದ್ದೆಲ್ಲ ನಿಜನೇ.
ಕಾವೇರಿ, ನೀನು ಈ ಮಾತುಗಳನ್ನೆಲ್ಲ ಕೇಳಿ ನಿಮ್ಮ ಅಣ್ಣನ ಮೇಲಿರೋ ಗೌರವ ಇನ್ನೂ ಹೆಚ್ಚಾಗಿದೆ. ನೀನೇನು ಯೋಚನೆ ಮಾಡಬೇಡ. ನಿಮ್ಮ ಅಣ್ಣನ ನಂಬಿಕೆನ ನಾನು ಉಳಿಸ್ಕೋತೀನಿ. ನಿನ್ನನ್ನು ಚೆನ್ನಾಗಿ ನೋಡ್ಕೋತೀನಿ. ನಿನ್ನ ಮನೇಲಿ ರಾಣಿ ರಾಣಿ ಹಂಗಿರ್ತೀಯ ನೋಡು. ನನಗೆ ಅಕ್ಕ ಇಲ್ಲ, ತಂಗಿ ಇಲ್ಲ, ಅಂತ ಮೊದಲದ್ದು ಯಾರೂ ಇಲ್ಲ <laughs> ನೀನು ಕಾಟ ಕೊಡೋದಕ್ಕೆ.
ಹಾಗೇನಿಲ್ಲ, ಅವರೆಲ್ಲ ಇದ್ರೆ ಕಾಟ ಕೊಡ್ತಾರೆ ಅಂತನಾ?
ಹಂಗಲ್ಲ, ಎಲ್ಲರೂ ಹೀಗೆ ಹೇಳ್ತಾರಲ್ಲ, ಅದಕ್ಕೆ ನಾನು ಸುಮ್ಮನೆ ಹೇಳ್ದೆ ಅಷ್ಟೆ. ಅಂದ್ರೂ ಕಾವೇರಿ, ನಾನು ಅವತ್ತು ನಿನ್ನ ನೋಡಿದ್ನಲ್ಲ ಮೊದಲನೇ ಬಾರಿ, ನೀನು ನನ್ನ ಕೈ ಹಿಡಿದು ಕಾಪಾಡ್ದಲ್ಲ, ಅವಾಗಲೇ ಬಿದ್ದೋಗ್ಬಿಟ್ಟೆ.
ಆ ಬಿದ್ದೋಗ್ಬಿಟ್ರ? ಅಲ್ಲ, ಅಂಥದ್ದೇನು ಕಂಡ್ರಿ ನನ್ನಲ್ಲಿ? ನನಗಿಂತ ನನ್ನ ಫ್ರೆಂಡ್ಸೇ ಸುಂದರವಾಗಿದ್ರಲ್ಲ.
ಕಾವೇರಿ, ಗುಡದ ಮುಂದೆ ಸೌಂದರ್ಯ ದುಡ್ದಲ್ಲ. ನನ್ನ ಪ್ರಕಾರ ಮನ್ಸಲ್ಲಿರೋ ಸೌಂದರ್ಯನೇ ದುಡ್ಡುದು. ಮುಖ ನೋಡಿ ಮದುವೆ ಮಾಡ್ಕೊಳಕ್ಕಾಗುತ್ತಾ? ಹಾ, ಸಂಸಾರ ಮಾಡೋಕ್ಕಾಗುತ್ತಾ ಹೇಳು?
ಏನೋಪ್ಪ, ಏನೇನೋ ಹೇಳ್ತೀರಾ ನೀವು.
ಸರಿ, ನಿನಗೇನಿಷ್ಟ? ನಾನು ನೆಕ್ಸ್ಟ್ ಟೈಮ್ ಬರುವಾಗ ನಿನಗೇನಿಷ್ಟ ಹೇಳು, ತಗೊಂಡ್ ಬರ್ತೀನಿ.
ಛೇ ಬೇಡ ರೀ, ಏನು ಬೇಡ. ಮದುವೆಗಿಂತ ಮುಂಚೆಗೆ ನನಗೆ ನೀವೇನೂ ತಂದ್ಕೊಡ್ಬೇಡಿ. ಮದುವೆ ಆದ್ಮೇಲೆ ಬೇಕಾದ್ರೆ ನಿಮ್ಮ ಇಷ್ಟ. ನಾನು ಏನೋ ಕೇಳೋಣ ಅನ್ಕೊಂಡೆ. ನಾವಿಬ್ರು ಮದುವೆ ಮಾಡ್ಕೋತಿರೋದು ನಿಮ್ಮ ತಾಯಿಯವ್ರಿಗೆ ಇಷ್ಟ ಇಲ್ವಾ?
ಯಾಕೆ ಕಾವೇರಿ?
ಹಾಗಲ್ಲ, ನಮ್ಮ ಮನೆಗೆ ಬಂದಾಗ ಅವ್ರು ಮಾತಾಡಿದ ರೀತಿ ಸ್ವಲ್ಪ ಚೇಂಜ್ ಇತ್ತು, ಹಾಗಾಗಿ.
ಓ ಅದಾ, ಹಾ ಹೌದು ಕಾವೇರಿ, ನಮ್ಮಮ್ಮಂಗೆ ನಾನು ನಿನ್ನನ್ನು ಮದುವೆ ಮಾಡ್ಕೋತಿರೋದು ಇಷ್ಟ ಇಲ್ಲ.
ಹಾಂ ಹೌದಾ?
ಹೌದು ಕಾವೇರಿ, ಕಾರಣ ಏನಂತಂದ್ರೆ ನಮ್ಮ ಕುಮಾರ್ ಮಾವ ಇದ್ದಾರಲ್ಲ, ನಮ್ಮ ಕುಮಾರ್ ಮಾವ ಮದುವೆ ಮಾಡ್ಕೋಬೇಕಾಗಿರೋ ಹುಡುಗಿನ ನಿಮ್ಮ ಅಣ್ಣ ಮದುವೆ ಮಾಡ್ಕೊಂಡಿದ್ದು.
ಹಾ, ಹೌದಾ? ಅಲ್ಲ, ಇದರಲ್ಲಿ ನಮ್ಮ ಅಣ್ಣಂದೇನು ತಪ್ಪಿಲ್ಲ, ನಮ್ಮ ಅತ್ತಿಗೆದು ಕೂಡ ತಪ್ಪಿಲ್ಲ. ನಮ್ಮ ಅತ್ತಿಗೆ ಇಷ್ಟಪಟ್ಟಿದ್ದು ನಮ್ಮ ಅಣ್ಣನ, ಹಾಗಾಗಿ ಅವರು ನಮ್ಮ ಅಣ್ಣನೇ ಮದುವೆ ಮಾಡ್ಕೊಂಡಿದ್ದಾರೆ.
ಇರ್ಬೋದು ಕಾವೇರಿ, ಅದೇನೇ ಇರ್ಲಿ, ಸ್ವಂತ ತಮ್ಮಂಗೆ ಈ ರೀತಿ ಆದ್ಮೇಲೆ ಕೋಪ ಬಂದೇ ಬರುತ್ತೆ ಅಲ್ವಾ? ಅದ್ರ ಬಗ್ಗೆ ನೀನೇನು ಯೋಚನೆ ಮಾಡ್ಬೇಡ. ನೀನ್ ನಮ್ಮ ಮನೆಗೆ ಬಂದ್ಮೇಲೆ ಹಂತ ಹಂತವಾಗಿ ಎಲ್ಲ ಸರಿ ಹೋಗುತ್ತೆ. ಸರಿ ಹೋಗ್ಬೇಕು, ನಾನು ಹಾಗೆ ಮಾಡ್ತೀನಿ.
ಅಲ್ಲ ರೀ, ಅಂದ್ರೂ ನನ್ಗೆ ಯಾಕೋ ಭಯ ಆಗತ್ತಪ್ಪ. ನಿಮ್ಮ ತಾಯಿಯವರು ಚುಚ್ಚಿ ಮಾತಾಡ್ತಾರೆ ಅನ್ಸುತ್ತೆ. ನಾನು ನಮ್ಮ ಮನೇಲಿ ಆ ರೀತಿ ಎಲ್ಲ ಬೆಳೆದಿಲ್ಲ. ನನಗೆ ನಮ್ಮಣ್ಣ ಯಾರು ಏನೇ ಅಂದ್ರೂ ಸಹಿಸ್ಕೊಳ್ಳೋದಿಲ್ಲ. ಹಾಗೆ ನನ್ನನ್ನು ಕಾಪಾಡ್ಕೊ ಬಂದಿದ್ದಾನೆ. ನಾನು ಕೂಡ ಅಷ್ಟೇ, ನನಗೆ ಯಾರೂ ಈ ರೀತಿ ಎಲ್ಲ ಮಾತಾಡಿಲ್ಲ.
ಅರ್ಥ ಆಗುತ್ತೆ ಕಾವೇರಿ, ನನ್ಗೆ ಅರ್ಥ ಆಗುತ್ತೆ. ನಮ್ಮಮ್ಮ ಅಲ್ವಾ, ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊ. ಆದ್ರೆ ನಾನು ಯಾವಾಗಲೂ ನಿನ್ ಪರನೇ ಇರ್ತೀನಿ, ಪ್ಲೀಸ್ ನನಗೋಸ್ಕರ.
ಏನು ಮಾಡೋದು, ನೀವು ಈ ರೀತಿ ಮಾತಾಡಿ ನನ್ನನ್ನು ಕಟ್ಟಾಗ್ತಾ ಇದ್ದೀರಾ. ಸರಿ ಆಯಿತು, ಆದರೆ ನೀವು ಯಾವಾಗಲೂ ನನಗೆ ಸಪೋರ್ಟ್ ಮಾಡಬೇಕು.
ಹಾ, ಖಂಡಿತವಾಗ್ಲೂ ನಿನಗೆ ಮಾಡ್ತೀನಿ. ನಾನು ಇಷ್ಟಪಟ್ಟು ನಿನ್ನನ್ನು ಮದುವೆ ಮಾಡ್ಕೋತಿದ್ದೀನಿ, ನಾನು ಅಷ್ಟು ಮಾಡೋಕ್ಕಾಗಲ್ವಾ ಹೇಳು?
<laughs> ಸರಿ ರೀ, ಆಯಿತು. ಸರಿ, ಹಾಗಿದ್ರೆ ಬಂದು ತುಂಬ ಹೊತ್ತಾಯಿತು, ಮನೆಗೆ ಬಿಟ್ಬಿಡ್ತೀರಾ ನನ್ನನ್ನು? ನಮ್ಮಣ್ಣ ಕಾಯ್ತಿರ್ತಾರೆ, ಮತ್ತೆ ಎಲ್ಲಿ ಹೋದ್ವೋ ಏನೋ ಅಂತ ಗಾಬರಿ ಮಾಡ್ಕೋತಾರೆ ಅವರು.
ಓ ಹೌದಲ್ಲ, ಸರಿ ಆಯ್ತು ನಡಿ, ಬಿಡ್ತೀನಿ ಮನೆ ಹತ್ರ.